ನಮಸ್ಕಾರ ಎಲ್ಲರಿಗೂ. ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಭಾಳ ಅಂದ್ರೆ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಕುಷ್ಕ ರೈಸ್ನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ. ಇಲ್ಲೇ ನಾನು ಕುಕ್ಕರ್ ಒಳಗೆ ಕುಷ್ಕ ರೈಸ್ನ ಮಾಡತ್ತೇನೆ ರೀ. ಹಾಗಾಗಿ ಇಲ್ಲಿ ಕುಕ್ಕರ್ ಒಳಗೆ ಮೊದಲಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ ರೀ. ತುಪ್ಪ ಹಾಕಿದ್ರೆ ಕುಷ್ಕ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ನೀವು ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ಈಗ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಪಲಾವ್ ಎಲೆ, ಎರಡು ಪೀಸ್ ಚಕ್ಕೆ, ಹಂಗೆ ಎರಡು ಏಲಕ್ಕಿ ಮತ್ತು ಒಂದು ಚಕ್ರ ಮೊಗ್ಗೆ, ಹಂಗೆ ಒಂದು ಐದರಿಂದ ಆರು ಲವಂಗನ ಹಾಕೋಣ ರೀ. ಈಗ ಇದನ್ನು ಜಸ್ಟ್ ಒಂದು ಎರಡು ಸೆಕೆಂಡ್ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ಇದೆಲ್ಲ ಫ್ರೈ ಆದಮೇಲೆ ಒಂದು ಎರಡು ಉಳ್ಳಾಗಡ್ಡಿನ ಸ್ಲೈಸ್ ಆಗಿ ಕಟ್ ಮಾಡಿ ತೊಗೊಂಡನ್ರಿ. ಹಂಗೆ ಎರಡು ಹಸಿಮೆಣ್ಸಿಕಾಯಿನ ಸೇರಿಸ್ಕೊಂಡ್ರಿ ಖಾರಕ್ಕೆ. ಆಮೇಲೆ ಮತ್ತು ಇದಕ್ಕೆ ನಾವು ಖಾರದ ಪುಡಿನ ಆ್ಯಡ್ ಮಾಡ್ತೇವೆ. ಈಗ ಇದು ಉಳ್ಳಾಗಡ್ಡಿ ಎಲ್ಲನೂ ಚಲೋ ಹಂಗೆ ಗೋಲ್ಡನ್ ಕಲರು ಫ್ರೈ ಮಾಡ್ಕೊಳ್ಬೇಕ್ರಿ. ಈ ರೀತಿ ಗೋಲ್ಡನ್ ಕಲರ್ ಫ್ರೈ ಮಾಡೋದ್ರಿಂದ ಕುಷ್ಕಾಗ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ. ಈಗ ನೋಡ್ರಿ, ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೇನೆ ರೀ. ನಿಮ್ಮ ಹತ್ರ ಪೇಸ್ಟ್ ಇರಲಿಲ್ಲ ಅಂದ್ರೆ ಶುಂಠಿ ಬೆಳ್ಳುಳ್ಳಿನ ತುರಿದ್ಬಿಟ್ಟು ಅಥವಾ ಜಜ್ಜಿಬಿಟ್ಟು ಹಾಕೊಡ್ರಿ. ಈಗ ಇದು ಹಸಿ ವಾಸನೆ ಎಲ್ಲ ಪೂರ್ತಿಯಾಗಿ ಹೋಗೈತಿ. ಇದಕ್ಕೆ ಒಂದು ಎರಡು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿಬಿಟ್ಟು ಸೇರಿಸೀನಿ. ಟೊಮ್ಯಾಟೊ ಬೇಗ ಸಾಫ್ಟ್ ಆಗಲಿ ಅಂಥೇಳಿ ನಾನು ಉಪ್ಪನ್ನ ಹಾಕ್ಕೊಳತ್ತೇನೆ ರೀ. ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಟೊಮ್ಯಾಟೊನ ಸಾಫ್ಟ್ ಮಾಡ್ಕೊಳ್ಬೇಕ್ರಿ. ಈಗ ನೋಡ್ರಿ, ಇದು ಟೊಮ್ಯಾಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗ್ಯಾವ. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ, ಅರ್ಧ ಹಿಡಿ ಆಗುವಷ್ಟು ಪುದೀನಾನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ಆದಷ್ಟು ಎಲ್ಲ ವಿಡಿಯೋಗಳನ್ನ ಶೇರ್ ಮಾಡಿರಿ, ಈ ಮುಖಾಂತರ ಸಪೋರ್ಟ್ ಮಾಡಿರಿ. ಈಗ ಇದಕ್ಕೆ ನಾನು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕೇನಿ ರೀ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಹಂಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲಾನ ಸೇರಿಸ್ಕೊಂಡ್ರಿ. ಇದನ್ನೆಲ್ಲಾನು ಫಟಾಫಟ್ ಅಂತ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು ಒಂದು ಹದಿನೈದು ನಿಮಿಷ ನೆನೆ ಇಟ್ಟಿದ್ದೆ ರೀ. ಜೀರಾ ರೈಸ್ ತೊಗೊಂಡನಿ, ಅದನ್ನು ಹಾಕ್ಕೊಳತ್ತೇನೆ ರೀ. ಅಕ್ಕಿ ಹಾಕಿದ್ಮೇಲೆ ಇಮಿಡಿಯೇಟಾಗಿ ನೀರನ್ನ ಹಾಕಬಾರ್ದು ರೀ. ಐದು ನಿಮಿಷ ಅಥವಾ ಒಂದು ಎರಡು ನಿಮಿಷ ರೀ ಅಕ್ಕಿನ ಈ ರೀತಿ ಮಸಾಲೆ ಒಳಗೆ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ನಿಮಗೆ ಬೇಕಿದ್ರೆ ಬಾಸುಮತಿ ರೈಸ್ ಅಥವಾ ಬುಲೆಟ್ ರೈಸ್, ಸೋನಾ ಮಸೂರಿ, ನಿಮ್ಗೆ ಯಾವ್ದು ರೈಸ್ ಇಷ್ಟ ಆಗ್ತೈತಲ್ಲ ಅದನ್ನು ಸೇರಿಸ್ಕೊಳ್ಬೋದು ರೀ. ಇವಾಗ ಇದಕ್ಕೆ ನಾನು ಐದು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳತ್ತೇನೆ ರೀ. ಯಾಕಂದ್ರೆ ನಾನಿಲ್ಲಿ ಬರೀ ಹದಿನೈದು ನಿಮಿಷ ಅಕ್ಕಿನ ನೆನೆ ಇಟ್ಟಿದ್ದೆ, ಅದಕ್ಕೆ ನಾನು ಐದು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳನಿ. ನೀವು ಅರ್ಧ ಗಂಟೆ ಅದು ಏನಾರ ಅಕ್ಕಿ ನೆನೆ ಇಟ್ಟಿದ್ರೆ ನೀರನ್ನ ನೋಡ್ಕೊಂಡು ಹಾಕೋರಿ. ಯಾಕಂದ್ರೆ ಅಕ್ಕಿ ನೆನೆ ಇಟ್ಟಷ್ಟು ಬೇಗ ಸಾಫ್ಟ್ ಆಗಿರ್ತಾವೆ, ನೀರನ್ನು ಕಡಿಮೆ ಹಿಡಿತೈತಿ. ಈಗ ಒಂದ್ಸಲ ಉಪ್ಪು ಖಾರನ ಟೇಸ್ಟ್ ಮಾಡಿರಿ. ನಾನಿಲ್ಲೇ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೆ ಉಪ್ಪು ಸೇರಿಸ್ಕೊಂಡನಿ. ಇವಾಗ ಇದು ಪೂರ್ತಿಯಾಗಿ ಕುದಿ ಬರ್ಬೇಕ್ರಿ. ಈಗ ನೋಡ್ರಿ, ಇದು ಕುದಿ ಬಂದೈತಿ. ಇದನ್ನು ಲೋ ಟು ಮೀಡಿಯಮ್ ಒಳಗೆ ಇಟ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಜಲ್ನ ಹಾಕಿಸ್ಕೊಳ್ತೀನಿ ರೀ. ನೀವು ಬೇಕಿದ್ರೆ ಪಾತ್ರೆ ಒಳಗೂ ಮಾಡ್ಕೋಬೋದು ರೀ. ಈಗ ನೋಡಿರಿ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ಎರಡು ವಿಜಲ್ನ ಹಾಕಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಪೂರ್ತಿಯಾಗಿ ಕುಕ್ಕರ್ ತಣ್ಣಗಾಗೈತಿ. ಬಿಸಿ ಬಿಸಿ ಇದ್ದಾಗ ಮಿಕ್ಸ್ ಮಾಡಿದ್ರೆ ಅನ್ನ ಯಾವ್ದು ಬಾಸುಮತಿನ ಇರಲಿ ರೀ, ನಾರ್ಮಲ್ ರೈಸನ್ನ ಇರಲಿ, ಮುದ್ದೆ ಮುದ್ದೆ ಆಗ್ತೈತಿ. ಇದು ಪೂರ್ತಿಯಾಗಿ ಒಳಗಡೆ ಇದನ್ನು ರೈಸ್ ಎಲ್ಲ ತಣ್ಣಗಾಗಬೇಕು, ಆವಾಗ ಮಿಕ್ಸ್ ಮಾಡಿದ್ರೆ ಉದುರು ಉದುರಾಗಿ ಬರ್ತೈತೆ ರೀ. ನಿಮ್ಗೆ ಯಾವ ರೀತಿ ಇಷ್ಟ ನೋಡಿರಿ ಆ ರೀತಿನ ಮಾಡ್ಕೊಳ್ಬೋದು. ಕೆಲವೊಬ್ರಿಗೆ ಉದುರು ಉದುರಾಗಿ ಸೇರ್ತೈತಿ, ಕೆಲವೊಬ್ರಿಗೆ ಸ್ವಲ್ಪ ಸಾಫ್ಟ್ ಆಗಿದ್ರನ ಇಷ್ಟ ಆಗ್ತೈತಿ. ಈಗ ನೋಡ್ತಿರ್ಬೋದು ರೀ ಎಷ್ಟು ಮಸ್ತಾಗಿ ಬಂದೈತಿ ಉದುರು ಉದುರಾಗಿ. ಈ ರೀತಿ ಕುಷ್ಕ ರೈಸ್ನ ನೀವು ಟ್ರೈ ಮಾಡಿಲ್ಲ ಅಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಇದನ್ನು ಹಂಗನೂ ತಿನ್ನಾಕ ಟೇಸ್ಟಿಯಾಗಿರ್ತೈತಿ, ಇಲ್ಲ ಅಂದ್ರೆ ನೀವು ರಾಯ್ತಾ ಜೊತೆ ತಿನ್ಬೋದು ರೀ, ಅಥವಾ ಯಾವ್ದಾರೆ ದಾಲ್ ಅಥವಾ ಗ್ರೇವಿ ಜೊತೆನ ತಿನ್ಬೋದು ರೀ, ಭಾಳ ಟೇಸ್ಟಿಯಾಗಿ ಬರ್ತೈತಿ. ನೋಡ್ತಿರ್ಬೋದು ರೀ ಎಷ್ಟು ಉದುರು ಉದುರಾಗಿ ಬಂದೈತಿ. ಇದು ಇನ್ನೂ ಪೂರ್ತಿ ತಣ್ಣಗಾದ್ಮೇಲೆ ಇನ್ನೂ ಉದುರು ಉದುರಾಗಿ ಬರ್ತೈತಿ. ಸಣ್ಣವರು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನೋ ಅಂಥದ್ದು ಮೈಲ್ಡಾಗಿ ಖಾರ ಇರ್ತೈತಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಇದನ್ನು ನೀವು ಒಂದು ಸಲ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಹೇಳ್ರಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ರೀತಿಯಾಗಿರುವಂಥ ಮಸ್ತ್ ಮಸ್ತ್ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಂತ. ಅಲ್ಲಿವರೆಗೂ thank you so much for watching.